ಸಾಮ್ರಾಜ್ಯದಲ್ಲಿದ್ದಂತಹ ಬಂಗಾರ, ದುಡ್ಡು ಎಲ್ಲವನ್ನ ಒಂದು ಜಾಗದಲ್ಲಿ ಹಾಕಿ ಅದನ್ನ ರಹಸ್ಯವಾಗಿ ಬಚ್ಚಿಡ್ತಾ ಇದ್ರು. ಆ ಒಂದು ಪ್ರಾಣಿ ಆ ನಿಧಿಯನ್ನ ಕಾಯ್ತಾ ಇದೆ. ಸಂಜೆ ಆದ್ರೆ ಸಾಕು ಈ ಒಂದು ಜಾಗಕ್ಕೆ ಬರೋದಕ್ಕೆ ತುಂಬಾ ಜನ ಹೆದರ್ತಾರೆ. ಅಂತ ಒಂದು ಭಯಾನಕ ಮಿಸ್ಟೀರಿಯಸ್ ಪ್ಲೇಸ್ಗೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಶರಣ್ರಿ ಎಲ್ಲರಿಗೂ, ಎಲ್ಲರೂ ಹೆಂಗದ್ರಿ? ನಾನಂತೂ ಮಸ್ತ್ ಅದೀನಿ. ನಾವು ಹೋಗುತ್ತಿರುವಂಥ ಜಾಗ ಗೂಗಲ್ ಮ್ಯಾಪ್ನಲ್ಲಿ ಹುಡುಕಿದ್ರೆ ಸಿಗದೇ ಇರುವಂಥ ಜಾಗ. ಅಂತ ಒಂದು ಮಿಸ್ಟೀರಿಯಸ್ ಜಾಗಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಜನ ಬೆಳಕಲ್ಲಿ ಬಂದು ಕತ್ಲಾಗೋಷ್ಟರಲ್ಲಿ ಮನೆ ಸೇರುವಂಥ ಜಾಗ ಇದು. ಸಂಜೆ ಆದರೆ ಸಾಕು ಈ ಜಾಗದಲ್ಲಿ ಯಾರೊಬ್ಬರು ಉಳಿಯೋ ಪ್ರಯತ್ನ ಮಾಡಲ್ಲ. ಯಾಕಂದ್ರೆ ನಾವು ಹೋಗುತ್ತಿರುವಂಥ ಜಾಗ ಅಷ್ಟೊಂದು ವಿಸ್ಮಯಕಾರಿ ವಿಷಯಗಳನ್ನ ಒಳಗೊಂಡಂಥ ಜಾಗ. ಸ್ನೇಹಿತರೆ, ನೀವಾಗ ನೋಡ್ತಾ ಇದ್ರಲ್ಲ, ಹಿಂದೆ ಕಾಣ್ತಿರೋ ಈ ಒಂದು ಮರಕ್ಕೆ ಹೆಸರೇ ಇಲ್ವಂತೆ. ನಾವು ಚಿಕ್ಕವರಿರ್ಬೇಕಾದ್ರೆ ನಮ್ಮ ಮನೇಲಿರುವಂಥ ಅಜ್ಜ ಅಜ್ಜಿ ಮತ್ತು ಈ ಗಿಡದ ಬಗ್ಗೆ ಹೇಳ್ತಾ ಇದ್ರು. ಸೊ ಈ ಒಂದು ಗಿಡಕ್ಕೆ ಹೆಸರೇ ಇಲ್ವಂತೆ, ಇದನ್ನ ಹೆಸರು ಇಲ್ದಿರೋ ಗಿಡ ಅಂತಂದು ಕರೀತಾರೆ. ಸೊ ಬನ್ನಿ, ಆ ಗಿಡದ ಗಾತ್ರ ಹೇಗಿದೆ ಅಂತ ಮುಂದೆ ಹೋದ್ಮೇಲೆ ತೋರಿಸ್ತೀನಿ. ನಾವೆಲ್ಲ ಸ್ಕೂಲಿಗೆ ಹೋಗ್ಬೇಕಾದ್ರೆ ಪುಸ್ತಕದಲ್ಲಿ ಓದಿರ್ತೀವಿ ಮತ್ತು ನಮ್ಮ ಮನೆಯಲ್ಲಿ ಇದ್ದಂಥ ಹಿರಿಯರು ಕೆಲವೊಂದಿಷ್ಟು ಕತೆಗಳನ್ನು ಹೇಳಿರ್ತಾರೆ. ಅದೇನೆಂದರೆ, ಹಿಂದಿನ ಕಾಲದಲ್ಲಿ ಹೂತಿಟ್ಟಿರುವಂಥ ರಹಸ್ಯದ ನಿಧಿಗಳ ಬಗ್ಗೆ ಆಗಿರ್ಬೋದು, ಬಂಗಾರ, ಬೆಳ್ಳಿ ಮತ್ತು ಇನ್ನೂ ಅನೇಕ ತರಹದ ವಸ್ತುಗಳನ್ನು ನೆಲದಲ್ಲಿ ಹೂತಾಕಿ ಅದನ್ನು ಕಾಯೋದಕ್ಕೆ ಸರ್ಪ ಇದೆ, ನಂದಿ ಇದೆ ಅಂತಂದು ಈ ಥರವಾದಂಥ ರಹಸ್ಯದ ಕತೆಗಳನ್ನು ನಮ್ಗೆ ಹೇಳಿರ್ತಾರೆ. ನಾನು ಸುಮಾರು 5ನೇ ಕ್ಲಾಸ್ 6ನೇ ಕ್ಲಾಸ್ ಓದಬೇಕಾದ್ರೆ ದನ ಮೇಯಿಸ್ಲಿಕ್ಕೆ ಅಂತ ಅಡವಿಗೆ ಹೋಗ್ತಾ ಇದ್ವಿ. ಆದರೆ ನಾವು ಹೋಗ್ತಿರುವಂಥ ಅಡವಿಯಲ್ಲಿ ಒಬ್ಬ ಮುತ್ಯ ಬಂದು ವಾಸವಾಗಿದ್ದ. ಆ ಮುತ್ಯ ಹಗಲೆಲ್ಲ ತನ್ನನ್ನು ನಂಬಿ ಬಂದಿದ್ದಂತಹ ಭಕ್ತರ ಕಷ್ಟಗಳನ್ನು ಕೇಳುತ್ತಿದ್ದಂತಹ ಮುತ್ಯ ರಾತ್ರಿ ಆದರೆ ಸಾಕು ಅದೇ ಜಾಗದ ಕೆಲವೊಂದಿಷ್ಟು ಭಾಗಗಳಲ್ಲಿ ರಾತ್ರಿ ಹೊತ್ತೆಲ್ಲ ಸುತ್ತಾಡ್ತಾ ಇದ್ದ. ಕಾರಣ ಏನು ಅಂತ ಹುಡುಕಿದಾಗ ಗೊತ್ತಾಯ್ತು, ಆ ಮುತ್ಯ ಬಂದಿದ್ದು ಆ ಜಾಗದಲ್ಲಿ ಇದ್ದಂಥ ನಿಧಿಯನ್ನು ಅಗೆಯೋದಕ್ಕೆ. ಆದರೆ ಅದು ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಯಾಕಂದರೆ ಇವಾಗಲೂ ಕೂಡ ಅದೊಂದು ನಂಬಲಾಗದಂತಹ ಸಂಗತಿ.
ಸ್ನೇಹಿತರೆ, ನೀವೆಲ್ಲ ನಿಧಿ ಸಂಪತ್ತುಗಳ ಬಗ್ಗೆ ಕೇಳಿರ್ತೀರ. ನಿಧಿ ಸಂಪತ್ತು ಅಂದರೆ ಅದು ಸ್ವಯಂ ಆಗಿ ಉದ್ಭವ ಆಗಿದ್ದು ಅಲ್ಲ, ದೇವರು ಸೃಷ್ಟಿ ಮಾಡಿದ್ದು ಅಲ್ಲ. ಅದೇನಂದರೆ ಹಿಂದೆ ರಾಜರು ಮಹಾರಾಜರು ಇದ್ರಲ್ಲ, ಆ ರಾಜರು ಮಹಾರಾಜರ ತಮ್ಮ ಸಾಮ್ರಾಜ್ಯದಲ್ಲಿದ್ದಂಥ ಹಣ, ವಜ್ರ, ವೈಡೂರ್ಯಗಳನ್ನು ಯಾರಾದರೂ ಬೇರೆ ರಾಜ್ಯದವರು ಅವರ ರಾಜ್ಯದ ಮೇಲೆ ಆಕ್ರಮಣ ಮಾಡ್ತಾರೆ ಅನ್ನೋ ಸಂದರ್ಭದಲ್ಲಿ ಆ ಒಂದು ಸಂಪತ್ತನ್ನು ಒಂದು ಜಾಗದಲ್ಲಿ ಹಾಕಿ ಅದನ್ನು ಮುಚ್ಚಲಾಗ್ತಾ ಇತ್ತು. ಅಲ್ಲಿರುವಂಥ ಜನರು ಅದನ್ನು ಲೂಟಿ ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಕೆಲವೊಂದಿಷ್ಟು ವಿಚಾರಗಳನ್ನ ಹೇಳ್ತಾ ಇದ್ರು. ಅದೇನಂದರೆ ಅಲ್ಲಿಟ್ಟಿರುವಂತಹ ಸಂಪತ್ತನ್ನು ಕಾಯೋದಕ್ಕೆ ಅಲ್ಲಿ ದೈವ ಶಕ್ತಿ ಇದೆ ಮತ್ತು ಭಯಾನಕವಾದಂಥ ಪ್ರಾಣಿಗಳ ಹೆಸರನ್ನು ಹೇಳ್ತಾ ಇದ್ರು. ನಂದಿ, ಸರ್ಪ, ವರಹ ಈ ರೀತಿಯಾದಂಥ ಕೆಲವೊಂದಿಷ್ಟು ಪ್ರಾಣಿಗಳ ಹೆಸರನ್ನು ಹೇಳಿ ಆ ಒಂದು ಸಂಪತ್ತನ್ನು ಕಾಯೋದಕ್ಕೆ ಆ ಒಂದು ಪ್ರಾಣಿಗಳ ಅಲ್ಲಿದ್ದಾವೆ. ಆ ವಂಶಕ್ಕೆ ಸಂಬಂಧಪಟ್ಟವರನ್ನು ಬಿಟ್ಟು ಬೇರೆ ಯಾರಾದರೂ ಹೋಗಿ ಆ ಸಂಪತ್ತನ್ನು ತಗೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ಅವರು ಅಲ್ಲೇ ಸಾವನ್ನಪ್ತಾರೆ, ಅವರಿಗೆ ತೊಂದರೆ ತಪ್ಪಿದ್ದಲ್ಲ ಅನ್ನೋ ಒಂದು ಕೆಲವೊಂದಿಷ್ಟು ವಿಚಾರಗಳನ್ನು ಅಲ್ಲಿರುವಂಥ ಜನರಿಗೆ ತಲುಪುವಾಗೆ ಹೇಳ್ತಾ ಇದ್ರು. ಅವಾಗಿನಿಂದ ಇವಾಗಲೂ ಕೂಡ ಆ ಒಂದು ವಿಚಾರವನ್ನು ಕೆಲವೊಬ್ರು ನಂಬ್ತಾರೆ, ಇನ್ನು ಕೆಲವೊಬ್ರು ನಂಬೋದಿಲ್ಲ. ಸೊ ನಂಬೋದು ಬಿಡೋದು ಅವರಿಗೆ ಬಿಟ್ಟಿದ್ದು. ಸೊ ಇವಾಗ ನಾವು ಬರ್ರಿ ಮುಂದೆ ಹೋಗೋಣ. ಗಿಡಕ್ಕೆ ಹೆಸರಲ್ಲಿ ಗಿಡ ಅಂತ ಕರೀತಾರಂತ. ಈ ಗಿಡದ ಹೆಸರೇ ಹೆಸರಲ್ಲಿ ಗಿಡನ ಅಥವಾ ಅದಕ್ಕೆ ಹೆಸರೇ ಇಲ್ವೋ ಅದು ಗೊತ್ತಿಲ್ಲ. ಸೊ ನಾವಿವಾಗ ಈ ಒಂದು ಗಿಡದ ಫೋಟೋವನ್ನು ತಗೊಂಡು ಗೂಗಲ್ ಒಳಗೆ ಹಾಕಿ ಸರ್ಚ್ ಮಾಡ್ತಾ ಇದೀವಿ, ನೋಡೋಣ ಏನಾದರೂ ಹೆಸರು ಸಿಗುತ್ತಾ ಅಂತ.
ಕಾಪರ್ ಬೀಚ್ ಅಂತ ಬರ್ತದೆ ನೋಡಿ, ಕಾಪರ್ ಬೀಚ್ ಅಂತ ಬರುತ್ತೆ.
ಸ್ನೇಹಿತರೆ, ನೀವೇನು ನೋಡ್ತಾ ಇದ್ರಲ್ಲ, ನಾವಿವಾಗ ಹೆಸರಿಲ್ದಿರೋ ಮರದ ಕೆಳಗಡೆ ಇದ್ದೀವಿ. ಸೊ ಈ ರೀತಿಯಾದಂಥ ಗಿಡಗಳು ಸಿಗೋದು ತುಂಬಾನೇ ಅಪರೂಪ. ನೀವೇನು ನೋಡ್ತಾ ಇದ್ರಲ್ಲ, ಇದು ಈ ಜಾಗದಲ್ಲಿ ಸಿಕ್ಕಂಥ ಏಕೈಕ ಮರ. ಸುತ್ತಮುತ್ತಲು ಇಂಥ ಒಂದು ಗಿಡವನ್ನು ನೋಡೋದಕ್ಕೆ ಸಾಧ್ಯನೇ ಇಲ್ಲ.
ನಾವು ಇದೇ ಫಸ್ಟ್ ಟೈಮ್ ಈ ಥರ ಗಿಡದ ಒಂದು ವಿಶೇಷತೆ ನೋಡ್ತಾ ಇರೋದು. ಇಂಥ ಗಿಡ ನಾವು ಎಲ್ಲಿ ನೋಡಿಲ್ಲ. ನೋಡಿ, ಇದರಲ್ಲಿ ಕಾಯಿ ಬೇರೆ ಇದೆ. ಈ ರೀತಿಯಾದಂಥ ಮರವನ್ನು ನೀವೇನಾರು ನೋಡಿದ್ರೆ ಕಮೆಂಟ್ ಮಾಡಿರಿ. ಮತ್ತು ಈ ಗಿಡದ ಹೆಸರು ನಿಮ್ಗೆ ಏನಾರು ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ.
ಇದಾವ ನಮ್ದು ಇಂಡಿಯನ್ ಡೆಸರ್ಟ್.
ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನೀವು ನನಗೆ ಮಾಡುವಂಥ ಬ್ಲೆಸ್ಸಿಂಗ್ ಇದ್ದಂಗೆ. ಸೊ ಮರ್ಯಾದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋ ಸಿಗ್ತೀನಂತ, ಅಲ್ಲಿ ತನಕ ಜೈ ಹಿಂದ್, ಜೈ ಕರ್ನಾಟಕ.